ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನ ನುಡಿ. ರಾಗವೇ ಗೆಳೆಯಾಗಿ ಅಲ್ಲಿ ಯಾರ ತಾತನ ಗುರುತು ಮನಗವ ಇನ್ನು ಇಲ್ಲದು ಎಂದು ಆಟ ನಿಲ್ಲು ಅಪ್ಪನ ಹಾಗೆ ಕರುವುದು ನೀರೇ. ಬೆಟ್ಟವೂ ನಿಲ್ಲದೆ, ಬೆಟ್ಟವೂ ನಿಲ್ಲದೆ, ಬಯಲು ನಿಲ್ಲದೆ, ಹಬ್ಬಿನ ನಿಲ್ಲದೆ, ಇವನೇಗ ರೀತಿ. ದೀಪವು ಗಾಳಿಯೂ ನಿಲ್ಲದೆ, ಆರದಿರಲಿ ಬೆಳಕು. ಕಡಲು ನಿಲ್ಲದೆ, ಹಡಗದಿರಲಿ ಬೆಳಕು. ಕರುಣಾಮಯ
ಧನ್ಯವಾದಗಳು ಮಹನೀಯರಿಗೆ. Sandeep Chavan, man of the ಬಹುಮಾನ.
ಮಾಡಬೇಕು ಅನ್ನೋದಕ್ಕೆ ಒಂದು ಮೂಲ ಕಾರಣ ಏನಂತಂದ್ರೆ, ಈ ರಾಜನಾಥ್ ತಾಂಡಾದ ಬಾಬು ದೇವು ಪವಾರ್ ಅವರು, ಮಹಾದೇವ್ ಪವಾರ್ ಅವರು, ಹರಿಶ್ಚಂದ್ರ ಪವಾರ್ ಅವರು, ನಮ್ಮ ಸೋಮ್ ಕಾಕ ಅವರು, ಅರವಿಂದ್ ಕಾಕ ಅವರು ವಿದ್ಯಾರ್ಥಿಗಳಿಗೆ ಏನಾದರೂ ಒಂದು ಪ್ರೋತ್ಸಾಹ ಧನ ಕೊಡಬೇಕು, ಅವರಿಗೆ ನಾವು ಹೆಚ್ಚು ಮೋಟಿವೇಶನ್ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡಾಗ ಯಾಕೆ ಆಗಬಾರ್ದು ಅಂತ ನಾನು ವಿಚಾರ ಮಾಡಿದೆ. ಕೊಡಬೇಕು, ನಮ್ಮ ತಾಂಡಾದವರು ನಮ್ಮವ್ರು ಇರ್ತಾರ, ಏನಾದರೂ ಅಲ್ಪ ಸ್ವಲ್ಪ ಸಹಾಯ ಮಾಡೋಣ ಅಂಥೇಳಿ ಪ್ರಥಮ ಮತ್ತು ದ್ವಿತೀಯ ಬಹುಮಾನಕ್ಕೋಸ್ಕರ ನಾವೆಲ್ಲ ತಯಾರಾದ್ವಿ. ಅಲ್ಲಿ ಕೊಡುವಂಥ ದುಡ್ಡು ಏನು ಜಾಸ್ತಿ ಇರೋದಿಲ್ಲ, ಅದು ಒಂಥರ ಅವರಿಗೆ ನಾವು ಕೊಡುವ ಪ್ರೋತ್ಸಾಹ, ಅವರಿಗೆ ನಾವು ಮೋಟಿವೇಶನ್ ಮಾಡ್ಬೋದು.
ಈ ಒಂದು ಕಾರಣಕ್ಕೆ ಈ ಒಂದು ಪ್ಲ್ಯಾನ್ ಮಾಡಿದ್ವಿ. ಸದ್ಯ ಕ್ರಿಕೆಟ್ ಟೀಮ್ ಕೂಡ ಇಲ್ಲಿ ನಮ್ಮಲ್ಲಿ ನೋಡೋದು ಭಾಳ ಸುಖ ಅನ್ನಿಸ್ತು. ಎಲ್ಲೋ ಯಾವುದೋ ಒಂದು ಕಾಲದಲ್ಲಿ ನಾವು ಇದನ್ನು ಆರಂಭ ಮಾಡಿದ್ವಿ. ರಾಜನಾಳ್ ತಾಂಡದ ಗತಿವಿಧಿಗಳಲ್ಲಿ ಏನಾದರೂ ಒಂದು ಚೇಂಜಸ್ ಆಗ್ತಾ ಇದೆ ಅಂತ ಖುಷಿ ಅನ್ನಿಸ್ತಾ ಇದೆ. ನೀವೆಲ್ಲರೂ ಅದಕ್ಕೆ ಸ್ಫೂರ್ತಿದಾಯಕರಾಗಬೇಕು. ಭವಿಷ್ಯದಲ್ಲಿ ನಮ್ಮ ಮಕ್ಕಳಿಗೆ ನಾವು ಏನಾದರೂ ಸಾಧಿಗಳು ಮುಂದೆ ಹೋಗಿ ಏನಾದರೂ ಒಂದು ಸಾಧಿಸಿ ಯಾಕೆ ಕಲೆಕ್ಟರ್ ಆಗಬಾರ್ದು, DC ಆಗಬಾರ್ದು ಅಂತ ಕನಸು ಕಾಣ್ತಾ ಇದ್ದೀನಿ. ನೀವೆಲ್ಲರೂ ಸಹಕಾರ ಕೊಡಬೇಕು ಅವರಿಗೆ, ಮಕ್ಕಳನ್ನ ಬೆಳೆಸಬೇಕು. ಕಾಲ ತುಂಬ ಚೇಂಜ್ ಆಗ್ತಾ ಇದೆ. ಯಾವತ್ತೂ ಇದೇ ಟೈಮ್ ನಮ್ಮಲ್ಲಿ ಇರೋದಿಲ್ಲ. ಮೀಸಲಾತಿಗಳ ಬಗ್ಗೆನೂ ಆಗಲೇ ನೀವೆಲ್ಲ ಬಾಬು ಮಾತಾಡೋದನ್ನು ಕೇಳಿದಿರಿ. ಬಹಳ ಅಂಧಕಾರವಾಗಿ ನಾವು ಬದುಕಬೇಕಾಗ್ತೈತಿ. ಬದುಕು ತುಂಬ ಕಷ್ಟ ಐತಿ. ನೌಕರಿ ಏನೋ ಸಿಕ್ಕವ್ರಿಗೆ ಸಿಕ್ತು, ಮುಂದೆ ಸಿಗ್ತೈತಿ ಅಂತ ಏನು ಗ್ಯಾರಂಟಿ ಇಲ್ಲ. ಅದಕ್ಕೆ ಅವ್ರನ್ನ ಇವತ್ತು ನಾಟಕ ನೋಡ್ರಿ, ನಾಳೆ ಬೆಳಿಗ್ಗೆ ನೀವು ಮನ್ಕೋತೀರಿ, ಮುಂಜಾನೆ ಎದ್ದ ನಂತರ ಮಧ್ಯಾಹ್ನ ಏನಾದರೂ ಸ್ವಲ್ಪ ಒಂದು 5 ನಿಮಿಷ ಕುಂತು ವಿಚಾರ ಮಾಡ್ರಿ. ಯಾಕೆ ನಾವು ಎಲ್ಲಿ ನಾವು ತಪ್ತಾ ಇದ್ದೀವಿ, ಯಾಕೆ ನಾವು ನಮ್ಮ ಮಕ್ಕಳನ್ನ ನಾವು ಮುಂದುವರಿಸಬಾರ್ದು, ಮುಂದೆ ಕಲಿಯಾಕೆ ಕೊಡಬಾರ್ದು. ಕಲ್ತರ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಐತಿ, ಸ್ಪರ್ಧಾತ್ಮಕ ಯುಗದಲ್ಲಿ ಮಕ್ಕಳನ್ನ ಬೆಳೆಸಬೇಕು. ಅದಕ್ಕೆ ನೀವು ತಯಾರಿ ಆಗ್ರಿ ಮನಸಾರೆ. ಭವಿಷ್ಯದಲ್ಲಿ ನಾನು ವಿದ್ಯಾರ್ಥಿಗಳಿಗೆ ಹೇಳೋದಿಷ್ಟೇ, ಆಲದ ಮರದ ಬೀಜ ಭಾಳ ಸಣ್ಣದಿರ್ತೈತಿ, ರಾಗಿ ಬೀಜಕ್ಕಿಂತ ಭಾಳ ಸಣ್ಣದು. ಅಂತ ಆಲದ ಮರದ ಬೀಜದಾಗ ಇಷ್ಟೊಂದು ಶಕ್ತಿ ಇರ್ತೈತಿ, ಅದು ದೊಡ್ಡ ಹೆಮ್ಮರವಾಗಿ ಬೆಳಿತೈತಿ. ಆ ಬೀಜಕ್ಕೆ ಇಷ್ಟು ಶಕ್ತಿ ಇದ್ದಾಗ ನಮ್ಮಲ್ಲಿ ನಾವು ಯಾಕೆ ಈ ಶಕ್ತಿ ಬೆಳೆಸ್ಕೋಬಾರ್ದು? ಅದಕ್ಕೆ ನಿಮ್ಮಲ್ಲಿರುವಂಥ ಮನಸ್ಥಿತಿ ಬೇಕು. ವಿದ್ಯಾ ಬುದ್ಧಿ ನಿಮಗೆ ಹೊರಗೆ ಎಲ್ಲಿ ಮಾರ್ಕೆಟ್ನಾಗ ಸಿಗೋಂಗಿಲ್ಲ, ಅದು ನಿಮ್ಮ ಅಂತರಾತ್ಮದೊಳಗೆ ಸಿಗ್ತೈತಿ. ಅಲ್ಲೇ ನೀವು ಅದನ್ನು ತಯಾರು ಮಾಡಬೇಕು. ನೀವು ಮನಸ್ಸು ಮಾಡಿದ್ರೆ ನಾವು ಜಗತ್ತ ಗೆಲ್ಲಬಹುದು. ಈ ದೇಶದೊಳಗೆ ಒಂದು ಭಾಳ ತಪ್ಪು ಏನಾಗ್ತೈತಿ ಅಂತಂದ್ರೆ, ಸಾಕಷ್ಟು ಋಷಿ ಮುನಿಗಳಾದ ಹೋದ್ರು. ಇಲ್ಲಿ ನಮ್ಮ ಬಿಜಾಪುರದ ಸಿದ್ದೇಶ್ವರ ಸ್ವಾಮಿಗಳನ್ನು ನೀವೆಲ್ಲ ಪ್ರವಚನ ಕೇಳಿರಿ. ಅವ್ರಿಗೆ ಒಂದ್ಸರಿ ನಾನು ಭೇಟಿ ಆದಾಗ ಒಂದು ಮಾತು ಹೇಳ್ತಿದ್ರು ಅವರು. ಅವ್ರ ಪುಸ್ತಕ ಅನುವಾದ ಮಾಡ್ಬೇಕಂತೇಳಿ ನಾನು ಹೋಗಿದ್ದೆ. ಈ ದೇಶದೊಳಗೆ ಸಾಕಷ್ಟು ಋಷಿಮುನಿಗಳು, ದೇವಾನು ದೇವತೆಗಳು, ಎಲ್ಲರೂ ತಪಸ್ವಿಗಳು ಪ್ರವಚನ ಕೊಟ್ಬಿಡ್ತೀವಿ. ನೀವು ಕೇಳ್ರಿ, ಮಕ್ಕಳನ್ನ ಉದ್ಧಾರ ಮಾಡ್ರಿ. ನಾವರ ಏನಾದೀವಿ ಅದನ್ನ ಬಿಟ್ಬಿಡ್ರಿ. ಅಟ್ಲೀಸ್ಟ್ ನಮ್ಮ ಮಕ್ಕಳನ್ನಾದ್ರೂ ನಾವು ಒಳ್ಳೆಯ ಒಂದು ಸ್ಥಾನಕ್ಕೆ ಒಯ್ಯೋಣ, ಅವರ ಭವಿಷ್ಯ ಆದ್ರೂ ಒಳ್ಳೇದಾಗಲಿ. ನಮ್ಮನ್ನ ನೆಚ್ಕೊಂಡು ನಮ್ಮನ್ನ ನಂಬಿ ಹುಟ್ಟಿ ಬಂದಾರಲ್ಲ, ಅವ್ರ ಭವಿಷ್ಯ ಆದ್ರೂ ಒಳ್ಳೇದು ಮಾಡೋಣ ಅಂತ ನಾನು ನಿಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ತಿದ್ದೀನಿ. ಮನಸ್ಸು ಏನು ಹೇಳ್ತೈತಿ ಅದನ್ನ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಅವ್ರನ್ನ ಮಾರ್ಗದರ್ಶನ ಮಾಡ್ರಿ. ನಾ
ಶ್ರೀ ರಾಜನಾಳ ಬಲಭೀಮನ ಆಶೀರ್ವಾದವೂ ಸಹಿತ ಈ ರಾಜನಾಳ ಗ್ರಾಮದ ಮ್ಯಾಗ ಇರಲಿ ಅಂತಂದು ಹೇಳುತ್ತಾ, ಈ ಕಾರ್ಯಕ್ರಮ ಒಂದು ಇಷ್ಟು ಸುಸಜ್ಜಿತವಾಗಿ ನಡ್ಸಕತ್ತಾರ ಅಂದ್ರೆ ಈ ರಾಜನಾಳ ಗ್ರಾಮದೊಳಗೆ ಮಕ್ಕಳನ್ನು ಮೋಟಿವೇಶನ್ ಮಾಡ್ಲಿಕ್ಕೆ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಸನ್ಮಾನ ಮಾಡಿ ಮತ್ತು ಕ್ರಿಕೆಟ್ ಪಂದ್ಯಾವಳಿಗಳನ್ನ ಆಯೋಜಿಸಿ ಗುರು ಗೋವಿಂದ ಸಿಂಗರ ಜಾತ್ರೆ ನಿಮಿತ್ತ ಒಂದು ಭಾಳ ಅದ್ಧೂರಿ ಕಾರ್ಯಕ್ರಮ ನಡೆಸಕತ್ತಾರ. ಒಂದು ವಿಷಯ ನಾನು ಇವತ್ತು ಈ ವೇದಿಕೆ ಮ್ಯಾಗ ಹೇಳಕ್ಕೆ ಇಷ್ಟಪಡ್ತೀನಿ. ಹೋದ ಸಲ ನನಗೆ ಈ ಗುರು ಗೋವಿಂದ ಸಿಂಗರ ಒಂದೇ ಮಿನಿಟ್ ಕಾರ್ಯಕ್ರಮದ ಅಧಿಕಾರಿ ವರ್ಗದವರು ಇವತ್ತು ಈ ಕಾರ್ಯಕ್ರಮ ವೇದಿಕೆ ಹಂಚ್ಕೊಂಡಾರ, ಅವರಲ್ಲಿಯೂ ಸಹಿತ ನಮಸ್ಕರಿಸಿ. ನನಗೆ ಹೋದ ಸಲ ನಾವು 2020-25ರ ಅವಧಿಯೊಳಗೆ ನಾವು ನಮ್ಮ ಗ್ರಾಮ ಪಂಚಾಯಿತಿ ಚುನಾವಣೆ ನಡೆದಕ್ರ ನಮ್ಮ ಇಡೀ ಟೀಮಿಗೆ ಬಲ ತುಂಬಲಿಕ್ಕೆ ರಾಜನಾಳ ಗ್ರಾಮದ ಬಹುದೊಡ್ಡ ಕೊಡುಗೆ ಅದ ಅಂತಕ್ಕಿಂತ ನಾನು ಅತ್ಯಂತ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಆ ಒಂದು ನಿಟ್ಟಿನೊಳಗೆ ನಾವು ಸಹಿತ ಈ ಗ್ರಾಮದೊಳಗೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿ ಈ ಭಾಗವನ್ನು ಸುಧಾರಣೆ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊತ ಹೊಂಟೆವು. ಒಂದು ಹೋದ ಸಲ ನಾವು ಗುರು ಗೋವಿಂದ ಸಿಂಗ್ ಜಾತ್ರೆಯ ನಿಮಿತ್ತ ನಮ್ಮ ಸೋಮು ಕಾಕ, ಹರಿಲಾಲಣ್ಣ, ಬಾಳುವಣ್ಣ, ಅರವಿಂದ್ ಸರ್ ಎಲ್ಲರೂ ಕೂಡಿ ಕರೆಸಿ ನಮಗೊಂದು ಸಣ್ಣ ವಿನಂತಿ ಮಾಡ್ಕೊಂಡಿದ್ರು. ನೋಡ್ರಿ, ಈ ಗುರು ಗೋವಿಂದ ಸಿಂಗ್ ದೇವಸ್ಥಾನದ ಜಾಗದ ಆವರಣಕ್ಕೆ ನಮಗೆ ಈ ಗ್ರಾಮದೊಳಗೆ ಆ ಜಾತ್ರೆ ಅಂತ ಮಾಡ್ಲಿಕ್ಕೆ ನಮಗೆ ಜಾಗಗಳು ಬೇಕಾಗಿತ್ತು. ಅವರನ್ನು ಬೇರೆ ಕಡೆ ವ್ಯವಸ್ಥೆ ಮಾಡಿ ಅವ್ರಿಗೆ ಜಾಗ ಕೊಡಿಸಿ ಅವ್ರಿಗೆ ಮನೆ ಕಟ್ಟಿಸಿಕೊಟ್ಟೆವು. ಅವ್ರಿಗೆ ನಾವು ಕಮಿಟಿಯಿಂದ ದುಡ್ಡು ಕೊಟ್ಟು ಕೆಲಸ ಮಾಡೆವು. ನಮಗೆ ಅವ್ರಿಗೊಂದು ನಾವು ಮಾತು ಕೊಟ್ಟಿದ್ದೆವು, ಮನೆ ಹಾಕಿ ಕೊಡ್ತೀವಪ್ಪ, ನಿಮ್ಗೆ ಏನು ವ್ಯವಸ್ಥೆ ಮಾಡಿ ಆ ದುಡ್ಡು ನಮ್ಮ ಕಮಿಟಿಗೆ ಭರಣ ಮಾಡಕತ್ತಿ, ಈಗ ನಾವು ನಿನಗೆ ಮನೆ ಕಟ್ಟಕ್ಕೆ ನಮ್ಮ ಕಮಿಟಿಯಿಂದ ರೊಕ್ಕ ತೆಗೆದು ಕೊಡ್ತೇವೆ ಅಂತೇಳಿ. ಆದ್ರೆ ಅದು ನಮ್ಮ ಕಡೆಯಿಂದ ಆಗಿಲ್ಲ. ನೀವಿಷ್ಟು ನಮಗೆ ಏನಾದರೆ ಮಾಡೋದನ್ನು ಮನೆ ಹಾಕಿಸ್ಕೊಡೋ ವ್ಯವಸ್ಥೆ ಮಾಡಿದ್ರೆ ಒಳ್ಳೇದಾಗ್ತಂತ ಹೇಳಿದ್ರು. ನಾವು ಸ್ವಲ್ಪ ಸಮಯ ಕೇಳಿದ್ದೆವು, ಏನಾದರೂ ಮಾಡ್ತೇವೆ ರೀ ಸೋಮು ಕಾಕಾರ, ಹರಿಲಾಲಣ್ಣ ಅಂತ ಹೇಳಿ. ಆದ್ರೆ ಅದು ನಮ್ಮ ಕಡೆ ಆಗಿದ್ದಿಲ್ಲ. ಆದ್ರೆ ಅವರು ನಮಗೆ ನಮ್ಮ ಮ್ಯಾಗ ಭರವಸೆ ಇಟ್ಟು ಅವತ್ತು ಹೇಳಿದರು. ಆದ್ರೆ ನಾ ಇವತ್ತು ಮತ್ತೆ ಒಂದು ವರ್ಷದ ಮೇಗೆ ಅದೇ ಗುರು ಗೋವಿಂದ ಸಿಂಗರ ಜಾತ್ರೆ ನಿಮಿತ್ತ ಬಂದೀನಿ. ಬರೀ ನಾವು ಸುಮ್ಮನೆ ಬರೋದು ಹೋಗೋದು ಆಗಬಾರ್ದು. ಯಾಕಂದ್ರೆ ಇವತ್ತು ನಾನು ನನ್ನ ಸಂತೋಷದಿಂದ ಇವತ್ತು ನಮಗೆ ನೀವು ಶಕ್ತಿ ತುಂಬಿರಿ. ಈ ವೇದಿಕೆ ಮ್ಯಾಗ ನಿಂತು ಮಾತಾಡ್ಲಿಕ್ಕೆ ರಾಜನಾಳ ಗ್ರಾಮದ ನಮಗೆ ಬಹುದೊಡ್ಡ ಕೊಡುಗೆ ಅದ. ಅದನ್ನ ಇನ್ನು ಮತ್ತೆ ಹೆಮ್ಮೆಯಿಂದ ಹೇಳ್ಬೇಕಾಗ್ತದ. ಆ ಕಾರಣದಿಂದ ನಾವು ಇವತ್ತು ರಾಜನಾಳ ಕಮಿಟಿ ಏನು ಗುರು ಗೋವಿಂದ ಸಿಂಗ್ ಕಮಿಟಿ ಅದಲ್ಲ, ಆ ಕಮಿಟಿಗೆ ಒಂದು 51,000 ರೂಪಾಯಿ ದುಡ್ಡು ನಾನು ವೈಯಕ್ತಿಕ ಭರಣ ಮಾಡ್ತೀನಿ ಅಂತ ಹೇಳಿ, ಜಮಾ ಕೊಡ್ತೀನಿ ಅಂತ ಹೇಳ್ತೀನಿ. ನಾನೊಂದು ಅಲ್ಪ ಸೇವೆ ಮಾಡ್ತೀನಿ ಅಂತಂದು ಹೇಳಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಹೇಳಕ್ಕೆ ಇಚ್ಛೆ ಪಟ್ಟು ನನಗೊಂದು ಇಲ್ಲಿ ಎರಡು ಮಾತು ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ಇಡೀ ರಾಜನಾಳ ಗ್ರಾಮದವರಿಗೆ ಗುರು ಗೋವಿಂದ ಸಿಂಗರ, ಸಂತ ಸೇವಾಲಾಲರ, ರಾಜನಾಳ ಬಲಭೀಮರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತಂದು ಹೇಳಿ ನನ್ನ ಸಹಿತ ರಾಜನಾಳ ಗ್ರಾಮದ ಪ್ರಾಥಮಿಕ ಶಾಲೆಯಲ್ಲೇ ಪ್ರಾರಂಭ ಮಾಡಿದ್ದಾರೆ. ನಿವೃತ್ತಿ ಜೀವನ ಸಹಿತ ರಾಜನಾಳ ಗ್ರಾಮದ ಪ್ರಾಥಮಿಕ ಶಾಲೆಯಲ್ಲೇ ಮುಗಿಸಿದ್ದಾರೆ. ಅದು ಇಡೀ ಅವರ ಮೇಲೆ ಅವರ ನಿವೃತ್ತಿ ಜೀವನದ ನಂತರ ಈ ಗುರು ಗೋವಿಂದ ಸಿಂಗರು, ಸೇವಾಲಾಲರ, ರಾಜನಾಳ ಬಲಭೀಮರ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತಂದು ಹೇಳಿ.
ಅವರನ್ನು ಮೊದಲು ಮಾಡಿ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವಂತ ತಮ್ಮೆಲ್ಲರಿಗೂ ಇಲ್ಲಿ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಶೋಭೆ ತಂದಿದ್ದಕ್ಕಾಗಿ ವಂದನೆಗಳನ್ನ ಸಲ್ಲಿಸ್ತಾ, ಅದೇ ರೀತಿಯಾಗಿ ಶಾಂತ ಚಿತ್ತದಿಂದ ಕುಳಿತು ತಾವೆಲ್ಲರೂ ಈ ಒಂದು ಕಾರ್ಯಕ್ರಮ ಶಾಂತ ರೀತಿಯಿಂದ ನಡೆಯಲು ಸಹಕರಿಸಿದ್ದಕ್ಕೆ ತಮಗೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ.